Yes.
Somewhere I feel that I am blessed that ಏನೋ ಈ ಥರ ಒಂದು ಎಲ್ ಎಲ್ಲ ಒಳ್ಳೆ ಮೆಂಟೋರ್ಸ್ ಜೊತೆ ನಂಗೆ ಅಪರ್ಚುನಿಟಿ ಸಿಕ್ತು. ವೇರ್ ಲೈಕ್ ಅವ್ರದ್ದೇನು ಫ್ಲಾಸ್ ಇರಲಿಲ್ಲ, ಪೇಮೆಂಟ್ಸ್ ಅಲ್ಲಿ ಆಗಿರ್ಬೋದು ಅಥವಾ ಕ್ಯಾರೆಕ್ಟ್ರಲ್ಲಿ ಆಗಿರ್ಬೋದು, ಎಲ್ಲೂ ನನ್ನನ್ನು ಅವರು ಯೂಸ್ ಮಾಡಿದಂತ ನನಗೆ ಫೀಲ್ ಆಗಲಿಲ್ಲ. ಎಲ್ಲ ಲಿಸ್ಟ್ ಇರಬೇಕು, ಅಂದರೆ ಸ್ಕೆಡ್ಯೂಲ್ ಚೆಕ್ ಮಾಡಬೇಕು, ಮತ್ತು ಪಿಕಪ್ ಪಾಯಿಂಟ್ ನೋಡಬೇಕು, ಅಪ್ಡೇಟ್ಸ್ ಕೊಡಬೇಕು. Plus I have to contact my line producer, travel agent and everything. ಅದು ಮ್ಯಾನೇಜ್ ಮಾಡಿ ಮಧ್ಯಾಹ್ನ ಪುನಃ ಡ್ರೆಸ್ ಹಾಕೊಂಡು ಔಟ್ಫಿಟ್ ಹಾಕೊಂಡು I am leading that promo shoot.
ಹ್ಮ್.
Complete change ಆಗಿದೆ I think two thousand complete. ಅಂದರೆ ಈ ಕ್ಯಾರೆಕ್ಟರಲ್ಲಿ ಕೂಡ ಅಥವಾ ಏನೋ ಪ್ರೊಫೆಷನಲ್ ಕೂಡ ಸಮ್ವೇರ್ ಇನಿಷಿಯಲಿ ತುಂಬ ಜೋರಿದೆ, ಮತ್ತೆ because of some situations ಎಲ್ಲ ಚೇಂಜ್ ಮಾಡ್ತು, ಲೈಫ್ ಕಂಪ್ಲೀಟ್ಲಿ ಚೇಂಜ್ ಮಾಡ್ತು.
ಚೇಂಜ್ ಮಾಡುತ್ತೆ.
I love the sports and this dance, ಅದರಲ್ಲೇ ಇಂಟು ಆಗಿದೆ.
ಹ್ಮ್.
ಸೊ ಟೆಂತಿಗೆ ಬರುವಾಗ I wanted to be an R J. This no point, yeah what's wrong with people?
Yeah.
Social media ಇದೆ, ಹಾಕ್ಬಿಡೋಣ, ಜನ ಬರ್ತಾರೆ.
Hmm. ಹ್ಮ್.
ಆಗ ಆಗೋದಿಲ್ಲ. ನಾನು ಎಷ್ಟೋ ಬ್ರ್ಯಾಂಡ್ ವಾಪಸ್ ಕಳಿಸಿದ್ದೇನೆ, ಮನೆಗೆ ಪ್ರಾಡಕ್ಟ್ ಕಳಿಸ್ತಾರಲ್ಲ ಪ್ರಮೋಷನ್ಗೆ, ಅವ್ರ ಪ್ರಮೋಷನ್ ಪ್ರಾಡಕ್ಟ್ ಕಳಿಸಿದ ಮೇಲೆ ಅವ್ರದ್ದು ಸ್ಕ್ರಿಪ್ಟಲ್ಲಿ ಚೇಂಜ್ ಆಗ್ತದೆ, ಡೇಟಲ್ಲಿ ಚೇಂಜ್ ಆಗ್ತದೆ.
ಹ್ಮ್. ಹ್ಮ್.
I am like I am gonna put your advance back, take your product back, ನನಗೆ ಬೇಡ, ನನಗೆ ಆಗೋದಿಲ್ಲ.
ಹಾ. ಯೆಸ್. <laughs>
ಎಷ್ಟೋ ಸಲ ಮಾಡಿದ್ದೇನೆ, ವಾಪಸ್ ಕೂಡ ಕಳಿಸಿದ್ದೇನೆ.
ಅಂಡ್ ಈಗ ಈ ಇನ್ಫ್ಲೂಯೆನ್ಸರ್ಸ್ ಯೂಟ್ಯೂಬಲ್ಲಿ ಆ್ಯಂಡ್ ಇನ್ಸ್ಟಾಲಿ what you think ಯಾವ ಏಜ್ ಜನ are more in your followers list?
ಹ್ಞೂ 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 okay.
ಯಾವ ಜನ ತುಂಬಾ ನಿಮ್ಮ ಕಾಂಟೆಂಟ್ನ ಇಷ್ಟಪಟ್ಟು they are observing it?
ಹಾಂ, ನಂದು ಸ್ಪೆಷಲಿ ಈ ಸೆವೆಂಟೀನ್ ಏಜ್ ಗ್ರೂಪ್ ಏನಿದೆ, ಸೆವೆಂಟೀನಿಂದ almost thirty five to forty ಇಯರ್ಸ್ವರೆಗೆ ಎಲ್ಲ ಎಲ್ಲ ಆಲ್ಮೋಸ್ಟ್ ಕವರ್ ಮಾಡ್ತಾರೆ.
Hmm. Hmm.
ಅಂದರೆ ನಮ್ಮದು ಇನ್ಸ್ಟಾಗ್ರಾಮಲ್ಲಿ there is one option in dashboard where like you can analyse ಯಾರು ಕಾಂಟೆಂಟ್ ನೋಡ್ತಿದ್ದಾರೆ.
Hmm. Yeah.
ಸೊ ಅದು through that data I can tell that ಏನೋ ಈ ಸೆವೆಂಟೀನಿಂದ ತರ್ಟಿ ಫೋರ್ ಫೋರ್ಟಿ ಒಳಗಡೆ ಎಲ್ಲ ಆಲ್ಮೋಸ್ಟ್ ಕಾಂಟೆಂಟ್ ಏನೋ ಕನ್ಸ್ಯೂಮ್ ಮಾಡ್ತಾರೆ.
Yeah. Hmm.
ಆ್ಯಂಡ್ ಎಸ್ಪೆಷಲಿ ಜಾಸ್ತಿ ಕಾಂಟೆಂಟ್ ಕನ್ಸ್ಯೂಮ್ ಮಾಡೋದು ಬೆಂಗಳೂರಲ್ಲೇ ಅನ್ನೋದು.
Hmm. Hmm. Hmm.
So that is the first reason to shift to Bangalore. Is a number I have to shift, no.
Hmm. Yeah.
So ಮಂಗ್ ಮಂಗಳೂರಲ್ಲಿ ಕೂಡ ಅಬ್ಸರ್ವ್ ಮಾಡ್ತಾರೆ, I mean consume ಮಾಡ್ತಾರೆ, but not as in Bangalore.
Hmm.
ಬ್ಯಾಂಗ್ಳೂರಲ್ಲಿ ರೇಂಜ್ ತುಂಬ ಚೆನ್ನಾಗದ. So Bangalore, then other cities of Karnataka, then U A E, ದುಬೈಯಲ್ಲಿ ಕನ್ಸ್ಯೂಮ್ ಮಾಡ್ತಾರೆ, then London, New York some percentage.
Hmm. Hmm.
ಅಂದರೆ Kannadigas almost ಎಲ್ಲ ಕಡೆ ಇದ್ದಾರಲ್ಲ, ಸೊ ಎಲ್ಲ ಆ ಎಲ್ಲ ಕನ್ಸ್ಯೂಮ್ ಮಾಡ್ತಾರೆ.
Yeah. Hmm.
And this age group specially.
Yeah.
And ನಂದು ಆಲ್ಮೋಸ್ಟ್ ಏನು the target ಇರೋದೇ ಇದು ಏಜ್ ಗ್ರೂಪ್ ಅಲ್ಲ. And some are like you know ನಂದು ಕ್ಲೈಂಟ್ ಇದು parents also they'll watch my content, ಮನೆಯಲ್ಲಿ ಯೂಟ್ಯೂಬಲ್ಲಿ ನೋಡ್ತಾರೆ.
Hmm. <laughs>
So I am so blessed like you know every age group and you know these parents are connected you know towards my content. So that is the best part.
Yeah.
So ಅದಕ್ಕೆ ನಾನು ಕೆಲವೊಮ್ಮೆ ಯುನೋ ಜಾಸ್ತಿ ವೈಬ್ರೆನ್ಸ್ ಆಗಿರೋ ವೀಡಿಯೋಸ್ ನಾನು ಪೋಸ್ಟ್ ಮಾಡಿದೆ. I'll be very careful with steps, moves, outfit and everything.
Yeah.
It's like it shouldn't hurt their emotion also, right?
ಹೌದು ಹೌದು.
ಹಾಗೆ
ಅಂಡ್ ಸ್ಟೂಡೆಂಟ್ಸ್, ಅವ್ರ ಪೇರೆಂಟ್ಸ್, ಅವ್ರ ಆ ಥರ ತುಂಬ ಕನೆಕ್ಷನ್ಸ್ ಇರುತ್ತೆ.
ಹ್ಞೂ ಹಾಂ, it's it's ecosystem. So ಒಂದು ಎಲ್ಲಾದ್ರೂ ಬ್ರೇಕ್ ಆದರೂ ಕೂಡ, ಸೊ ಹಾಗೆ it doesn't mean like I don't want to make up black dot or something.
Anybody can be. Yeah.
ನಂಗೆ ಅದಲ್ಲ, ನನಗೆ ಬ್ಲಾ ಕಪ್ಪು ಚುಕ್ಕೆ ತುಂಬ ಮಾಡಿದೆ ನನ್ನ ಫೀಲ್ಡಿಗೆ, ನಮ್ಮ ಫೀಲ್ಡಲ್ಲಿ ತುಂಬ ಹೆಸರು ಏನೋ ಏನೇನೋ ಮಾಡಿದ್ದೇನೆ ಫೀಲ್ಡಲ್ಲಿ about you know project or anything.
<laughs> Yeah. Hmm.
But ನಾವು it's like I don't want to make anyone sad ಅಷ್ಟೇ.
Yes.
Through my content ಅವರಿಗೊಂದು ಖುಷಿ ಸಿಗ್ತಿದೆ ಅಂದರೆ yes, positive or negative, if you having fun, if you are happy for your life because of my content, it's my blessing.
Hmm. Hmm. Definitely. ಹೀಗಿರ್ಬೇಕಾದ್ರೆ ಹ್ಯಾಸ್ ಎನಿಬಡಿ ಅಪ್ರೋಚ್ಡ್ you?
ಹ್ಞೂ
ಅಂದ್ರೆ ಆಕ್ಟಿಂಗಿಗೋಸ್ಕರ ಒಂದು ಕ್ಯಾರೆಕ್ಟರ್ಗಿರ್ಬೋದು, ಫಿಲ್ಮ್ ಆರ್ ಸಮಥಿಂಗ್?
ಹಾಂ, ಹೌದೌದು ಹೌದೌದು ಹೌದು ನಾನು ಹೌದು ಮಾಡಿದ್ದಾರೆ ಮಾಡಿದ್ದಾರೆ ನಾನು ರಿಜೆಕ್ಟ್ ಮಾಡಿದ್ದೇನೆ.
<laughs>
ಯಾಕಂದರೆ ಸಿ ಮಾಡಬಾರ್ದಂತಲ್ಲ, ಮಾಡ್ತೇನೆ, ಪ್ರಾಬ್ಲಮ್ ಇಲ್ಲ. ಬಟ್ ನನಗೆ ಒಂದು ಒಂದು ಕ್ಯಾರೆಕ್ಟರ್ ಬಂದ ಬಂದಮೇಲೆ ನಂಗೆ ಅದಕ್ಕಂತ ನಾನು ಟ್ರೈನ್ ಮಾಡಬೇಕು ಅವರು. Because ನಾನು I am a trained you know choreographer, I am a trained dancer, I am not a trained artist.
Hmm. Hmm.
Just because ನಾನೊಂದು ಎರಡು ಡೈಲಾಗ್ ಹೇಳ್ತೇನಂತ ಅಥವಾ ಏನೋ ಒಂದು ಹಾಡು ಹಾಡ್ತೇನೆ ಅಂತ ಹೇಳಿದ್ರೆ I am not an actor, I am not a singer.
Hmm.
ನಾನು ಅದರದ್ದು ಇದುವೇ ಮಾಡಲಿಲ್ಲ, ಫೇಸೇ ಮಾಡಲಿಲ್ಲ, ಥಿಯೇಟರ್ಸ್ ಮಾಡಲಿಲ್ಲ, ಮತ್ತು ಯಾವುದೇ ಒಂದು ಏನೋ ಸಿಂಗಿಂಗ್ ಕ್ಲಾಸಸ್ಗೆ ಹೋಗಲಿಲ್ಲ.
Hmm.
So it doesn't make sense. ನಾನು ಹತ್ರ ಹೇಳ್ತೇನೆ, ನನಗೆ ತ್ರೀ ಮಂತ್ಸ್ ಫೋರ್ ಮಂತ್ಸ್ ನನ್ನನ್ನು ಟ್ರೈನ್ ಮಾಡಿ, ನನಗೆ ವರ್ಕ್ಶಾಪ್ ಕೊಡಿ, ನನಗೆ ಟೀಚ್ ಮಾಡಿ ಏನು ಆ್ಯಕ್ಟಿಂಗ್ ಅಂತ, then I come.
Yeah. Hmm. Hmm. Hmm.
They like no sir, no sir, you can do it, ನೀವು ಒಂದು ವಾರದಲ್ಲಿ ಸೆಟ್ ಆಗ್ತೀರಾ ಹಾಗೆ.
Hmm.
ಹೌ ನಾನು ಒಂದು ವಾರದಲ್ಲಿ ನಾನೇನು ಒಂದು Dance ಕೂಡ ನಂಗೆ ಕರೆಕ್ಟ್ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಆಗಲ್ಲ. ಅಂದರೆ if if I'm a beginner, this this something logic ಇದೆಯಲ್ಲ.
Hmm. Yeah.
So ನಾನು ನನಗೆ ಅದು ಫೇಸ್ ಅವ್ರು ಕೊಡೋದಿದ್ರೆ ನಾನು ಆಗೋದಿಲ್ಲ. ನಾನು ಟ್ರೈನ್ ಮಾಡಿ, ನಾನು ಹೇಳ್ತೇನೆ ನನಗೆ ಟೀಚ್ ಮಾಡಿ, ನನಗೆ ಆ್ಯಕ್ಟಿಂಗ್ ಟೀಚ್ ಮಾಡಿ, ನನ್ನ ಕ್ಯಾರೆಕ್ಟರ್ಗೆ ಏನು ಏನು ಬೇಕು ನೋಡಿ ಅದಕ್ಕೆ ನಾನು ಟೀಚ್ ಮಾಡಿ ಅಂತ. ಇಲ್ಲದೆ ನಂಗೆ ಆಗಲ್ಲ ಮ್ಯಾಮ್ ಮಾಡ್ಲಿಕ್ಕೆ ಅಂತ ಡೈರೆಕ್ಟಾಗಿ ಹೇಳ್ತೇನೆ.
Hmm. Hmm.
So for me it's like okay, chance ಸಿಕ್ತು ಮಾಡಿದೆ, ಹಾಗಾಗೋದಿಲ್ಲ.
<laughs> Hmm.
ಅಂದರೆ ತುಂಬ ಮಂದಿ ಎಷ್ಟೋ ಸ್ಟ್ರಗಲ್ ಮಾಡಿದವರು ಇದ್ದಾರೆ, ಎಷ್ಟೋ ಕ್ವಾಲಿಫೈಡ್ ಆ್ಯಕ್ಟರ್ಸ್ ಇದ್ದಾರೆ. ಸೊ ನಾನು ಸುಮ್ಮನೆ ಫಾಲೋವರ್ ಇದ್ದಾರೆ ಅಂತ ಬಂದು ನಂಗೆ ಅಪರ್ಚುನಿಟಿ ಕೊಟ್ಟು ನಾನು ಅದು ಕ್ಯಾರೆಕ್ಟರ್ ಹಾಳು ಮಾಡಬಾರ್ದಲ್ಲ. ನನಗೆ Teach ಮಾಡಿ, ಟೀಚ್ ಮಾಡಿದ್ರೆ ನಾನು ಮಾಡ್ತೇನೆ.
Yeah. Yeah.
ಮತ್ತು ಎಲ್ಲರ ಹತ್ರನೂ ಅಷ್ಟು ಟೈಮ್ ಇರುವುದಿಲ್ಲ ಅಲ್ಲ ಟೀಚ್ ಮಾಡಲಿಕ್ಕೆ. ಮತ್ತು I do I am like I am not excited also.
Hmm.
ನನಗೆ ಆ್ಯಕ್ಟರ್ ಆಗಬೇಕು, ನನಗೆ ಸೀರಿಯಲ್ ಹೋಗಬೇಕು, ಮೂವೀಸ್ ಹೋಗಬೇಕು, ನಾನೇನು ಅದು ಇನ್ನೂ ಥಿಂಕ್ ಮಾಡಲಿಲ್ಲ. ನಾನು Opportunity ಸಿಕ್ಕಿ ನನ್ನನ್ನು ಯಾರಾದರೂ ಟ್ರೈನ್ ಮಾಡಿದರೆ, ನಂಗೆ ಒಳ್ಳೆ ಮೆಂಟೋರ್ ಸಿಕ್ಕಿದ್ರೆ ಟ್ರೈ ಮಾಡ್ತೇನೆ ಹಾಗೆ.
Yeah. Yeah, definitely. Maybe somewhere in the future, you never know, ಅದಾದರೂ ಆಗಬಹುದು ಅನ್ನೋ ಥರ ಅಷ್ಟೇ ಅದು.
ಹಾಂ, ಅಷ್ಟೇ. ಎಸ್.
ಆ್ಯಂಡ್ ಈಗ ಡಾನ್ಸಲ್ಲಿ ನಿಮ್ಮ ಮಾಸ್ಟರ್ ಕ್ಲಾಸಸ್ಗೆ ಕರೆಯೋದಿರಬಹುದು, ಪರ್ಫಾರ್ಮೆನ್ಸಸ್ಗೆ ಕರೆಯೋದಿರ್ಬೋದು, ಪರ್ಸ್ನಲ್ ಟ್ರೈನಿಂಗಿಗೆ ಕರೆಯೋದಿರ್ಬೋದು, ಇದೆಲ್ಲ ನಡೀತಾ ಇದೆ.
ಹ್ಞೂ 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 ಹ್ಞೂ
ಬಟ್ ಪರ್ಸ್ನಲಿ ನಿಮಗೆ ಏನೋ ಒಂದು ಹೊಸದಾಗಿ ಮಾಡ್ಬೇಕಂತ ಇರುತ್ತೆ ಅಲ್ವಾ, ಆರ್ ಸಮಥಿಂಗ್ that ನಿಮ್ಮ ತಲೆಯಲ್ಲಿ ಓಡ್ತಿರುವಂಥ ಪ್ರಾಜೆಕ್ಟ್ ಏನಾದ್ರು <laughs>
ಹ್ಞೂ ಹ್ಞೂ <laughs> ಆ್ಯಕ್ಚುಲಿ ಏನಿಲ್ಲ.
something maybe for the dance field?
No, nothing. Ambitious project types you are asking.
ಹಾಂ, ಅನ್ಕೊಂಡಿದ್ದು.
No, I don't have. I told you, no, I'm a lazy guy.
<laughs>
Okay, ನನಗೆ ಪರ್ಸ್ನಲಿ ಈಗ ವೆಕೇಶನ್ ಹೋಗಬೇಕು ಸುತ್ತಾಡ್ಲಿಕ್ಕೆ, ಅದು ಕೂಡ ಒಬ್ಬನೇ. Okay, I love I love ಏನೋ ಒಬ್ಬನೇ ಎಲ್ಲಿಗಾದ್ರೂ ಹೋಗ್ಲಿಕ್ಕೆ ನನಗೆ ತುಂಬ ಖುಷಿ.
ಟ್ರಾವೆಲಿಂಗ್.
ಓಕೆ, ನನಗೆ ತುಂಬ ಜನ ಇದ್ದರೆ ತುಂಬ ಮಾತಾಡ್ಲಿಕ್ಕೆ ಆಗೋದಿಲ್ಲ, ಕಿರಿಕಿರಿ ಆಗ್ತದೆ.
ಹ್ಮ್. ಹ್ಮ್. <laughs>
ಓಕೆ, ಸೊ ನನಗೆ ಆಂಬಿ ಅದು ಈ ಥರ ಒಂದು ಏನಾದರೂ ಮಾಡಬೇಕು, ಡ್ರೀಮ್ ಪ್ರಾಜೆಕ್ಟ್ ಅದೆಲ್ಲ ಎಂತ ಇಲ್ಲ. ನನಗೆ ಫ್ರೀ ಟೈಮ್ ಸಿಕ್ಕಿದ್ರೆ I love travelling.
ಟ್ರಾವೆಲ್ ಮಾಡಕ್ಕೆ ಡ್ರೀಮ್ ಇದೆ. ಯಾ.
ನಾನು ಎವ್ರಿ ಮಂತ್ ಟ್ರಾವೆಲ್, ಅದೇ ಮಂಗಳೂರಿಗಾದ್ರೂ ಎಲ್ಲಿಗಾದ್ರೂ ಹೋಗ್ತಾ ಹೋಗ್ತಾ ಇರ್ತೇನೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಒಬ್ಬನೇ ಒಬ್ಬನೇ ಹೋಗಿ ಎಲ್ಲಾದ್ರೂ ಇರೋ ಥರ ಆಂಬಿ ಆಂಬಿಷಿಯಸ್ ಇದೆ ನನಗೆ. ಅದು ಬಿಟ್ಟು dream project, dream movie, dream choreography ನಂಗಿಲ್ಲ.
ಹ್ಮ್. <laughs>
ಅದು ಡ್ರೀಮ್ ಡ್ರೀಮಲ್ಲಿ ಕೂಡ ಬರೋದಿಲ್ಲ. I want have fun, ಹಾಂ ಅಷ್ಟೇ.
Yes.
So I don't have such kind of thing.
Yeah. <laughs> I am not sure ನೀವು ಈ ಕಾನ್ಸೆಪ್ಟ್ನ ಹೇಗೆ ನೋಡ್ತೀರಾ ಅನ್ನೋದನ್ನ, but still dance it it is a little bit exhausting if you ತುಂಬ ಮಾಡ್ತಾ ಇದ್ರೆ.
ಹ್ಮ್ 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 ಹ್ಮ್
ಆ್ಯಂಡ್ ಸ್ವಲ್ಪ ಸಮ್ವೇರ್ ಕೆಲವು ಡಾನ್ಸರ್ಸ್ಗೆ ಫಿಟ್ನೆಸ್ ಅನ್ನೋದು ಮ್ಯಾಟರ್ ಆಗುತ್ತೆ, because if you fall sick or ಇದು ಥಿಂಗ್, ಸುಮಾರು ಪ್ರೋಗ್ರಾಮ್ಸ್ ಒಪ್ಕೊಂಡ್ಬಿಟ್ಟಿರ್ತೀರ, ಈ ಥರ ಎಲ್ಲ ಇರುತ್ತೆ.
ಹೌದೌದು ಹಾಂ ಹೌದು ಹ್ಮ್ ಹೌದೌದು
ಸೊ ನಿಮ್ಮ ಕೇಸಲ್ಲಿ how is fitness and dance connected?
hmm ಹಾಂ okay, it's completely imbalanced. So I tell one thing, ಈಗ ಕೆಲವರಲ್ಲಿ ನಂದು ಯಾರ ಕಾಂಟೆಂಟ್ ಈಗ ನೋಡ್ತಿದ್ದಾರೆ, ಸೊ ನೀವು ಥಿಂಕ್ ಅವನಿಗೆ ಆಟಿಟ್ಯೂಡ್, ಅವ್ನು ಗಾಗಲ್ ತೆಗಿಲಿಲ್ಲ ಅಂತ.
<laughs> Hmm.
ನಾನು ಗಾಗಲ್ ತೆಗೆದ್ರೆ ಡಾರ್ಕ್ ಸರ್ಕಲ್ಸ್ ಇದೆ, ಅದಕ್ಕೆ ನಾನು ಗಾಗಲ್ ಹಾಕಿದ್ದು.
<laughs>
ಹಾ, ಮತ್ತೆಂತ ಕೆಲ ಒಂದು ಚೂರಾದ್ರೂ ಚಂದ ಕಾಣ್ಬೇಕಲ್ಲ ಅಂತ. You can see my dark circles, no?
Hmm, yeah.
So like ಒಂದು ನಾನು ನಿದ್ದೆ ಮಾಡೋದಿಲ್ಲ, Okay, ಕರೆಕ್ಟಾಗಿ ನಿದ್ದೆ ಮಾಡೋದಿಲ್ಲ.
Hmm. Yeah.
Because ನಾನು ಇವತ್ತು ಇದು yeah this three o'clock I came, three thirty I came here.
Hmm. Hmm.
ನಾನು ಬೆಳಿಗ್ಗೆ ಮಲಗಿದ್ದು ಸೆವೆನ್ ಥರ್ಟಿಗೆ.
Hmm. Oh, I mean ನೀವು ನಿದ್ದೆ ಮಾಡಿದ್ದೆ ಅಷ್ಟೊತ್ತಿಗ?
ಸೆವೆನ್ ಥರ್ಟಿಗೆ ನಾನು I slept at seven thirty today and I woke up at one thirty.
<laughs> oh! <laughs>
One ಥರ್ಟಿಗೆ ಎದ್ದದ್ದು ನಾನು, ಒನ್ ಥರ್ಟಿಗೆ ಎದ್ದೆ.
ಹ್ಮ್.
Then two o'clock two ಟೆನ್ಗೆ cab ಬಂತು, ಬಂದೆ. Okay, half an hour is more than enough. And ನಾನು ಆ್ಯಕ್ಚುಲಿ ಬೇಗ ಹೇಳ್ಬೇಕಿತ್ತು, ಬಟ್ ನನಗೆ ಹೇಳಲಿಕ್ಕೆ ಆಗಲಿಲ್ಲ. Okay, then my assistant call me exactly.
hmm. hmm.
ನಾನು ಹೇಳಿದೆ ಮಚ್ಚ ನನಗೆ ಒನ್ ಒನ್ ಓ ಕ್ಲಾಕ್ ಕಾಲ್ ಮಾಡಂತ, ನಾನು ಎದ್ದದ್ದು ಬಂದರೆ ಒನ್ ತರ್ಟಿಗೆ.
<chuckles>
ಸೊ ಒಂದು ನಿದ್ದೆ ಕರೆಕ್ಟಾಗಿ ಆಗೋದಿಲ್ಲ, ಬಟ್ I complete somehow. ಈಗ ಕ್ಯಾಬಲ್ಲಿ ಬರೋವಾಗ ಮಲಗ್ತೇನೆ ಅಥವಾ ವಾಪಸ್ ಹೋಗೋವಾಗ ಮಲಗ್ತೇನೆ, ಆರ್ ನಾವು after this I go and sleep.
ಹಾ. Yeah.
I somehow I balance, I make sure that in a day it's not at all healthy, people don't do this, it's not at all healthy.
hmm.
But ನಂದು ಏನಾಗಿದೆ, ಲೈಫ್ ಸೈಕಲ್ ಏನಾಗಿದೆ, ಆಲ್ಮೋಸ್ಟ್ ಈ ಈ ಫೀಲ್ಡಲ್ಲಿ as a dancer and choreographer it's eighteen years ಆಗಿದೆ. ಏಯ್ಟೀನ್ ಇಯರ್ಸಲ್ಲಿ ನಾನು ಮಲಗೋದು ಬಿಟ್ಟು ಒಂದು ಆಲ್ಮೋಸ್ಟ್ ಟ್ವೆಲ್ ತರ್ಟೀನ್ ಇಯರ್ಸ್ ಆಯಿತು ಕರೆಕ್ಟಾಗಿ ಆನ್ ಟೈಮ್ ನಿದ್ದೆ ಟೆನ್ ಓ ಕ್ಲಾಕ್ ಮಲಗೋದು ಇಲ್ಲ. ನಾನು ಇದು ಇವತ್ತು ವರ್ಸ್ಟ್ ಆಗಿದೆ, seven thirty is worst. It's been like one ವೀಕಿಂದ ಇದೇ ಆಗ್ತಾ ಉಂಟು ನನ್ನ ಲೈಫಲ್ಲಿ, ಒನ್ ವೀಕಿಂದ ಸೆವೆನ್ ತರ್ಟಿನ ಆಗ್ತಾ ಉಂಟು.
<chuckles>
But usually I sleep at three four o'clock.
Yeah.
ನನಗೆ ಒನ್ ಓ ಕ್ಲಾಕ್ ಮಲಗಿದೆ ಅದು ಬೇಗ.
ಹಾ.
So please people sleep on time, but I am not doing that.
<chuckles> hmm.
But ನೀವು ಮಾಡಿ, as a artist you have to do it.
Yeah.
ನನಗೆ you know one thing is your dark circles and health and ಹೇರ್ಗೆ effect ಆಗ್ತದೆ ಎಲ್ಲ. But somehow I am balancing how you know I am not telling you know you have to eat fruits and diet ಮಾಡ್ಬೇಕಂತ.
ಹೌದು. hmm. ಆ
ನಾನು ಮಾಡೋದಿಲ್ಲ, ನಾನೆಲ್ಲ ಎಲ್ಲ ತಿಂತೇನೆ. <laughs> I eat junk food also and I eat fruits also.
hmm.
ನನಗೆ ಹೇಗೆ ಬ್ಯಾಲೆನ್ಸ್ ಆಗ್ತದೆ ಹಾಗೆ. ಈಗ ನಾನು ಬರುವಾಗ ಆ್ಯಕ್ಚುಲಿ ಊಟ ಮಾಡಲಿಲ್ಲ ನಾನು, because time ಸಿಗಲಿಲ್ಲ.
ಹ್ಮ್.
So I while coming I took all my fruits and everything.
hmm. hmm.
ನಾನು ಮನೇಲಿ ರೆಡಿ ಇಟ್ಟಿದ್ದೆ, ನಾನು ಕಟ್ ಮಾಡಿ ಬ್ಯಾ ಇದಕ್ಕೆ ಹಾಕಿದೆ, ಬರುವಾಗ ತಿನ್ಕೊಂಡು ಬಂದೆ, ಮುಗೀತು.
ಯಾಹ್!
Okay, so I am balancing with you know randomly ನಾನು ಬ್ಯಾಲೆನ್ಸ್ ಮಾಡ್ತಿದ್ದೇನೆ. ಆ್ಯಂಡ್ ಹೆಲ್ತ್ ಇಶ್ಯೂಸಲ್ಲಿ ಪ್ರಾಪರ್ ಆಗಿ ಫುಡ್, ಒಳ್ಳೆ ಫುಡ್, ಒಳ್ಳೆ ಕ್ವಾಲಿಟಿ ಫುಡ್ ತಿನ್ಬೇಕಷ್ಟೇ, ಏನು ಅವೈಲೇಬಲ್ ಇದೆ ಅದು.
ಹ್ಮ್.
ಮತ್ತು ನಾನು ಚಿಕ್ಕ ವಯಸ್ಸಿಂದ ಹೀಗೇನು ಆಪರೇಟ್ ಆಗಿದ್ದು.
ಹ್ಮ್.
ಸೊ ಅಂದರೆ eating junk food, eating good food, eating junk good.
ಹ್ಮ್.
ನಾನು ಖಾಲಿ ಗುಡ್ ಫುಡ್ಡೇ ತಿನ್ನಿ ಅಂತ ನಾನು ನಾನು ಆ ಥರ ತಿನ್ನಲಿಲ್ಲ, ನಾನು ಎರಡು ತಿಂತೇನೆ. ಅಂದರೆ ನಂಗೆ that gives a pleasure for me, you know that this coffee, this burger, pizza.
ಯಾಹ್!
So I am not telling you know eat ಅಂತ, ಅಂದರೆ ನಂದು ಎಕೋಸಿಸ್ಟಮಲ್ಲಿ ಅದು ತಿಂದು ಅಭ್ಯಾಸ ಆಗಿದೆ. But for good health yeah you have to balance everything. So ನಾನು ಈ ಥರ ಬ್ಯಾಲೆನ್ಸ್ ಮಾಡ್ತೇನೆ. Then I don't go to gym, ನಾನು ಜಿಮ್ಮಿಗೆ ಹೋಗೋದಿಲ್ಲ, ಟೈಮ್ ಇದ್ದರೆ ನಾನು ಹೋಗೋದು, ಮಲಗಲಿಕ್ಕೆ ಏನೋ ಟೈಮ್ ಇಲ್ಲ.
<chuckles> ಹ್ಮ್.
ಸೊ ಬಟ್ ಅದೇ ಡಾನ್ಸಲ್ಲಿ ವರ್ಕೌಟ್ ಆಗ್ತದೆ ನಂಗೆ almost.
Dance workout ಆಗುತ್ತಾ?
And make sure for the specially for the dancers, ನೀವು Dance ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ವಾರ್ಮ್ ಅಪ್ ಮಾಡಿ.
ಹ್ಮ್. ಹಾ.
Without warm up you can't do it. And Dance ಮಾಡೋದಕ್ಕಿಂತ ಮುಂಚೆ you have to eat good food which is good for your body, especially protein ಏನಾದರೂ ಫುಡ್ ಅಂದರೆ banana or any something food like that.
Yes.
ಅದು ಆಲ್ವೇಸ್ ಕ್ಯಾರಿ ಫುಡ್. ನಿಮ್ಮದು ಇದರಲ್ಲಿ ಫ್ರೂಟ್ಸ್ ಕ್ಯಾರಿ ಮಾಡ್ಬೋದು ಈಸಿ.
ಯಾಹ್!
ನಾನು ಮೊದಲು ಮಾಡ್ತಿರಲಿಲ್ಲ, ಬಟ್ ಈಗ ಮಾಡ್ತೇನೆ ನಾನು. So one thing is that warm up correct ಮಾಡಿ, ಮತ್ತು ಕರೆಕ್ಟಾಗಿ Dance ಮಾಡಿ, and use proper gears for dancing.
hmm, hmm, hmm.
ಅಂದರೆ use proper outfit, comfortable outfit, good shoes and everything.
ಹಾ, ಹಾ, ಹಾ.
If you not able to also, ಇವಾಗಿದ್ದು ಮಾರ್ಕೆಟಲ್ಲಿ ಯುಲ್ ಗೆಟ್ ಎವ್ರಿಥಿಂಗ್.
ಹ್ಮ್.
ಅದರೊಂದು ಒಂದು ಪ್ರಾಪರ್ ಕ್ವಾಲಿಟಿ ಶೂಸ್ ಇವಾಗ ಸಿಗ್ತದೆ, ಮೊದಲು ನಾವಿರುವಾಗ ಸಿಗ್ತಿರ್ಲಿಲ್ಲ. ಬಟ್ ನಾವು you have a access to everything no parents ಕೂಡ ಸಪೋರ್ಟ್ ಮಾಡ್ತಾರೆ ಇವಾಗ ಎಲ್ರಿಗೂ. ಸೊ ಖಾಲಿ ಫಿಟ್ನೆಸ್ಗೆ ಖಾಲಿ ನಾವು ಹೆಲ್ತ್ ಮ್ಯಾಟರ್ ಆಗೋದಲ್ಲ, ನಾವೇನು ಹಾಕ್ತೇವೆ ಅದು ಕೂಡ ತುಂಬ ಮ್ಯಾಟರ್ ಆಗ್ತದೆ. Especially shoes.
ಯಾಹ್!
People are like I am like yeah ಒಂದು ಟೈಮ್ ಇತ್ತು ನಾನು ಕೂಡ ಫಸ್ಟ್ ಕಾಪಿ ಹಾಕ್ತಿದ್ದೆ, but it's not healthy, it's not healthy, especially ನಿಮ್ಮದು ನೀಸ್ಗೆಲ್ಲ ಹೆಲ್ದಿ ಅಲ್ಲ ಅದು.
ಓಹ್!
It's bro, ನಮ್ಮದು ಲೆಗ್ಗೆ ಸೋರ್ಸ್, ನಾವು ನಿಂತ್ಕೊಳ್ಳೋದೇ ಲೆಗ್, ಅದ್ರಲ್ಲಿ ನಾವು ಫಸ್ಟ್ ಕಾಪಿ ಶೂ ಅಲ್ಲಿ ನಿಂತ್ಕೊಂಡ್ರೆ it's not safe. ಅಂದರೆ ಮಾಡಬೇಡಿ ಅಂತ ನಾನು ಹೇಳ್ದಲ್ಲ, ಬಟ್ ಯೂಸ್ ಪ್ರಾಪರ್ ಏನೋ ಒಳ್ಳೆ ಒಳ್ಳೆ ನಿಮ್ಮ ಬಾಡಿಗೆ ಒಳ್ಳೆ ಇರೋ ಪ್ರಾಪರ್ ಒರಿಜಿನಲ್ ಶೂಸ್ ಯಾವಾಗಲೂ ಯೂಸ್ ಮಾಡಿ, especially for dancers and gym freaks.
ಯಾಹ್!
ಅಂದರೆ ಅವಾಗ ಹೆಲ್ದಿ ಇರ್ತದೆ, ಇಲ್ದಿದ್ರೆ ನಿಮ್ಮದು ಮತ್ತೆ ಫ್ಯೂಚರಲ್ಲಿ ಫ್ಲಾಟ್ ಲೆಗ್ ಪ್ರಾಬ್ಲಮ್ ಬರ್ತದೆ.
ಯೆಸ್.
There is a lot of problems.
hmm.
Luckily I never gone through that, luckily touch wood.
hmm. Yeah!
So so ಅದೇ ನಂಗೆ ಖಾಲಿ ತಿನ್ನೋದಂತಲ್ಲ, ನಿಮ್ಮದು ಎಂಟೈರ್ ಲೈಫ್ ಸ್ಟೈಲ್ ಮ್ಯಾಟರ್ ಆಗ್ತದೆ. How you travel, then ಧೂಳು ಅದು ಇದೆಲ್ಲ ಇಫೆಕ್ಟ್ ನನಗೆ ತುಂಬ. I have a dust allergy also, so I make sure that I'll carry.
hmm, hmm.
ಈಗ ನನ್ನ ಬ್ಯಾಗ್ ಓಪನ್ ಮಾಡಿದ್ರೆ you'll get everything in my bag. You'll get hot water, you'll get fruits, you'll get ಏನೋ towel and snacks and everything.
<chuckles> yeah!
So ನಾನು ಕ್ಯಾರಿ ಮಾಡ್ತೇನೆ. So for especially for artist you have to carry this moisturiser, sunscreen. So ಅದೆಲ್ಲ ಕ್ಯಾರಿ ಮಾಡಬೇಕಾಗ್ತದೆ. ಆವಾಗಲೇ ಒಂಚೂರು ಹೆಲ್ತ್ ಕರೆಕ್ಟ್ ನೋಡ್ಲಿಕ್ಕೆ ಆಗೋದು.
ಹ್ಮ್.
ಎಲ್ಲ ಬ್ಯಾಲೆನ್ಸ್ ಆಗಿರ್ಬೇಕಲ್ಲ, ಖಾಲಿ ಒಳಗಡೆದ ಹೆಲ್ತ್ ಅಲ್ಲ.
ಯಾಹ್!
ಆ್ಯಂಡ್ ನೀರು, you have to drink a lot of water, especially hot water.
ಹ್ಮ್. hmm.
<laughs> I drink hot water.
<chuckles>
So ತುಂಬ ಅಂದರೆ ನನಗೆ ಎಲ್ಲ ಇಂಬ್ಯಾಲೆನ್ಸ್ ಆಗಿರ್ತದಲ್ಲ, ನಾನು ಸೈಡ್ ಸೈಡಲ್ಲೆಲ್ಲ ಬ್ಯಾಲೆನ್ಸ್ ಮಾಡಲಿಕ್ಕೆ ಟ್ರೈ ಮಾಡೋದು ಅಷ್ಟೇ.
ಬ್ಯಾಲೆನ್ಸ್ ಮಾಡ <chuckles>
And today if I felt Kaushik having too much non veg or too much junk food, okay, make sure ಇವತ್ತು ಖಾಲಿ ಅನ್ನ ಸಾರಲ್ಲಿ ಊಟ ಮಾಡ್ಬೇಕಂತ.
ಯಾಹ್! ಯಾಹ್!
ಅಲ್ಲಿ ಟ್ರೈ.
ಹ್ಮ್.
ಕೆಲವೊಮ್ಮೆ ಆಗೋದಿಲ್ಲ, ಕೆಲವೊಮ್ಮೆ ಆಗ್ತದೆ. ಮತ್ತು ಕೆಲವೊಮ್ಮೆ ಹೆಲ್ತ್ ಹಾಳಾಗಿದೆ, ಒಮ್ಮೆ ಹಾಳಾಗಿದೆ, ಒಮ್ಮೆ ವರ್ಕ್ಶಾಪ್ದು ನಡುವೆ. Oh my God, that day no, my God, ಕೋಲಾರಲ್ಲಿದ್ದೆ.
hmm. <chuckles>
And the worst part is health ಹಾಳಾಗಿದೆ literally. Somewhere I thought like okay, ನಾನು ಇವಾಗ ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಆಗಿ ನಾಳೆ ಮಂಗ್ಳೂರ್ಗೆ ಹೋಗೋಣ, ನನಗೆ ಈವೆಂಟ್ ಇತ್ತು, ನೆಕ್ಸ್ಟ್ ಈವೆಂಟ್ ಇತ್ತು. I am like ನನಗೆ ತುಂಬ ಅದು ಕೂಡ ವರ್ಕ್ಶಾಪ್ ನಡುವಲ್ಲಿ. ಮತ್ತೆ I I told my client like can you get some tablets or something.
ಯಾಹ್!
ಮತ್ತೆ ಏನು ಏನು ಮ್ಯಾಜಿಕ್ ಮಾಡಿ ಆ ಹುಡುಗಿ ನಂಗೆ ಟ್ಯಾಬ್ಲೆಟ್ ತಂದು ಕೊಟ್ಟಿದ್ದಾಳೆ ಗೊತ್ತಿಲ್ಲ.
<chuckles>
ನಾನು ಹಾಫ್ ಆನ್ ಅವರ್ ರಿಕವರ್ ಆಗಿದ್ದೇನೆ, because my I had a close call, like morning five o'clock flight ಇದೆ ಆ್ಯಂಡ್ ಟೆನ್ ಓ ಕ್ಲಾಕ್ ನಾನು ಕೋಲಾರದಲ್ಲಿದ್ದೇನೆ.
hmm.
ಕೋಲಾರ ಬ್ಯಾಂಗ್ಳೂರ್ ಕೂಡ. I have to drive to Bangalore airport, then have to come back to Mangalore, then ಸಂಜೆ ಈವೆಂಟ್ ಇದೆ ಮಂಗಳೂರಲ್ಲಿ ಸಂಜೆ.
Mangalore. ಹಾ.
ಸೊ ಇದಕ್ಕೆಲ್ಲ health is very important.
Very important. True.
So you not only food items, your gears and your lifestyle and matters a lot. ನಿದ್ದೆ ಯಾ ಇಂಬ್ಯಾಲೆನ್ಸ್ ಆಗ್ತದೆ, but make sure that you should sleep.
Sleep.
ಇದು ಟ್ರಾವೆಲಿಂಗ್ ಆರ್ ಕ್ಯಾಬಲ್ಲಿ ಮಲಗಿ, ಅದು ಎಲ್ಲಾದ್ರೂ ಜಾಗ ಸಿಕ್ಕಿ ಟೈಮ್ ಸಿಕ್ಕಿದ್ರೆ ಮಲಗಿ. ಮತ್ತೆ ನಾನು ಎಲ್ಲಿ ಕೂಡ ಮಲಗ್ತೇನೆ. Means like I don't I want bed and this that.
<chuckles>
ನಾನು ಐ ನಾನು ಹಾಗೇನೆ ಆಪರೇಟ್ ಆಗಿದ್ದು.
<chuckles> ಯಾ
ಸೊ ನಾನು ಎಲ್ಲಿ ಎಷ್ಟು ಸೌಂಡ್ ಇದ್ರು ಕೂಡ ಮಲಗ್ತೇನೆ.
ಹೌದು.
ಈಗ ನೀವು ಪ್ಯಾಕಪ್ ಮಾಡಿ ಹೋದ್ರು ಇಲ್ಲೇ ಮಲಗ್ತೇನೆ ನಾನು ಬೇಕಾದ್ರೆ.
<laughs> ನೀವು ಹೇಳ್ದಂಗೆ you should get enough rest. ಅದು ಹೇಗಾದ್ರೂ ಇರಲಿ, ಎಲ್ಲಾದ್ರೂ ಇರಲಿ, you should get good rest.
Yes yes
And fitness ಅಂತಂದ್ರೆ not just workout ಅಂತಲ್ಲ, all over life style fitness.
hmm yes yes it's a mind set and ಮಾಡಲೇಬೇಕು ಇವಾಗಂತೂ.
Yeah,
ಇವಾಗಿದ್ದು ಲೈಫ್ ಸ್ಟೈಲ್ಗೆ ಫಿಟ್ನೆಸ್ ಮಾಡಲೇಬೇಕು.
ಎಲ್ಲರೂ ಎಲ್ಲರೂ ಮೇಂಟೈನ್ ಮಾಡ್ಬೇಕಿನ್ನ.
ಎಸ್, ಎಲ್ಲರೂ ಜಿಮ್ ಹೋಗ್ಬೇಕು. ಆಕ್ಚುಲಿ ನಾನು ಹೋಗ್ ಹೋಗಲ್ಲ ಅಂತ ನೀವು ಹೋಗ್ ಹೋಗದೆ ಇರಬೇಡಿ. ನನಗೆ ಆಗ್ತಿಲ್ಲ, ನನಗೆ ಭಾರಿ ಕಷ್ಟ ಆಗ್ತಿಲ್ಲ. ನೆಕ್ಸ್ಟ್ ನ್ಯೂ ಇಯರ್ಗೆ ಹೋಗ್ತೇನೆ ನಾನು, January next two thousand twenty ಸಿಕ್ಸ್ಗೆ Resolution ಮಾಡ್ತೇನೆ.
<laughs> Resolution. <laughs>
ರೆಸೊಲ್ಯೂಷನ್ ಆಗ್ತಾನೆ ಉಂಟು. <laughs>
ಅಂಡ್ ನಿಮ್ಮ ಈ ಒಂದು ಬ್ಯೂಟಿಫುಲ್ ಜರ್ನಿಲಿ there have been lot of people ಜೊತೆಗೆ ನಡೆದವ್ರು ಇದ್ದಾರೆ.
Many, yes. Hmm
ಸುಮಾರು ವಿಷಯಗಳು ನೀವು ಹೇಳ್ತಿದ್ರೆ it's a learning process, ಏನೇ ಮಾಡಿದ್ರು we get to learn ಅಂತ.
hmm yeah hmm
ಅಂಥ ಒಂದು ಒಳ್ಳೆ ಕೋ ವರ್ಕರ್ಸ್ ಸಿಕ್ಕಿ ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
hmm No, I'm uh, like, you know, always, uh, you know, blessed to have them in my life.
ಹ್ಮ್
ಇವತ್ತು ಏನೋ ಒಂದು ಪಾಡ್ಕಾಸ್ಟ್ಗೆ ಕರೆದು ನನ್ನ ಹತ್ರ ಇಷ್ಟು ಕ್ವಶನ್ ಕೇಳ್ತಿದ್ದಾರೆ ಅಂದರೆ it's because of them.
<chuckles> ಹ್ಮ್
ಅವರೊಂದು ಮೊಮೆಂಟಲ್ಲಿ ಓಕೆ ಕೌಶಿಕ್ ಹೇಳ್ತಿದ್ದಾರೆ, ಕೌಶಿಕ್ ಸರ್ ಕರೆದ್ರು, ಕೌಶಿಕ್ ಸರ್ಗೋಸ್ಕರ ಅದು ಮಾಡೋಣ.
ಯಾ
ಸೊ ಆ ಮೊಮೆಂಟಲ್ಲಿ ಅವರಷ್ಟು ಥಿಂಕ್ ಮಾಡಿದ್ದಕ್ಕೆ ಕೆಲವರು ಡೇ ಆ್ಯಂಡ್ ನೈಟ್ ಕೂತ್ಕೊಂಡಿದ್ದಾರೆ, especially my managers and all day and night ಕೂತ್ಕೊಂಡು ವರ್ಕ್ ಮಾಡಿದ್ದಾರೆ, ಪ್ರೊಫೈಲ್ ಬಿಲ್ಡ್ ಮಾಡಿದ್ದಾರೆ, ಅಥವಾ ನನಗೆ ಸಜೆಷನ್ಸ್ ಕೊಟ್ಟಿದ್ದಾರೆ, ಅಥವಾ ಕಾಲ್ಸಲ್ಲಿ ಕಾಲ್ಸ್ ನನಗೆ ಈ ಥರ ಮಾಡು ಈ ಥರ ಮಾಡು ಹೇಳಿದ್ದಾರೆ.
ಹ್ಮ್
So it might be one hour of conversation or anything, but there's a lot of support. ಯಾರ್ who am I?
ಹ್ಮ್
ನಾನು ಯಾರು ಅವ್ರಿಗೆ? ಅಣ್ಣನ, ತಮ್ಮನ?
<chuckles>
ನಾನು ಯಾರು? I'm nothing to them. It's just a professional connection.
yeah hmm
So it doesn't mean that you know ಅವ್ರು ನೈಂಟಿ ಫೈವ್ ಜಾಬ್ ಮಾಡ್ತಾರೆ. They'll work twenty four into seven. They'll be like if they busy also, Kaushik I'll call back, one hour ಅಲ್ಲಿ ಕಾಲ್ ಮಾಡ್ತಿ ಮಾಡ್ತಾರೆ. So it's a process, right? And ಅವರು ಆ ಮೊಮೆಂಟಲ್ಲಿ ಓಕೆ ಕೌಶಿಕ್ ನಮ್ಮವನಂತ ತಿಳ್ಕೊಂಡು ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ಟುಡೇ ಏನೋ ಏನೋ ಒಂದು ನೀವು ಪಾಡ್ಕಾಸ್ಟ್ ಕರ್ತಿದ್ದಾರೆ, ಏನೋ ಒಂದು ಮಾತಾಡ್ತಿದ್ದಾರೆ, ನಂಗೆ ಏನು ಗೊತ್ತಿದೆ ಅದು.
ಯಾ
So I am blessed to have this people, I am blessed to have all these mentors, you know, and I am blessed like you know ಈ ಕರ್ನಾಟಕದ ಕ್ರೌಡ್, ಕರ್ನಾಟಕದ ಯಾರು ಫಾಲೋವರ್ಸ್ ಇದ್ದಾರೆ, ಅವರು ನಂದು ಕಾಂಟೆಂಟನ್ನು ಕನ್ಸ್ಯೂಮ್ ಮಾಡ್ತಿದ್ದಾರೆ ಆ್ಯಂಡ್ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ.
Yes, correct. ಹೌದು.
ಸೊ ಅದಕ್ಕಿಂತ ಮತ್ತೆಂತ ಬೇಕು ಹೇಳಿ?
ಹ್ಮ್
So it's a connection.
yeah
It's I am not like you know it's all because of Kaushik Suvarna ನಾನು ಮಾಡಿದ್ದು. It's not because of me, it's because of all these entire people. I forgot to mention one name, like you know ನಂದು very important of my content is song song mixing.
ಹಾ
So it's done by Beat Productions ಅಂತ, ಸೊ ಬೀಟ್ ಕಿಂಗ್ ಪ್ರೊಡಕ್ಷನ್ಸ್ ಅಂತ. His name is Naseem. So the way he mix, my god, ನೀವು ಹೇಳಿದ್ರೆ ನಂಬೋದಿಲ್ಲ, ಅದೆಲ್ಲ ಮಿಕ್ಸಿಂಗ್ ಇದೆಯಲ್ಲ, ನಾನು ಅವರಿಗೆ ಟೆನ್ ಟ್ವೆಂಟಿ ಮಿನಿಟ್ಸಲ್ಲಿ ಎಕ್ಸ್ಪ್ಲೇನ್ ಮಾಡ್ತೇನೆ, ಇನ್ನು ಅನದರ್ ಟ್ವೆಂಟಿ ಥರ್ಟಿ ಮಿನಿಟ್ಸಲ್ಲಿ ಮಿಕ್ಸಿಂಗ್ ಬಂದಿರ್ತದೆ ನನ್ನ ಫೋನಿಗೆ.
ಹ್ಮ್
ಇವಾಗ ಬರುವಾಗ ಕೂಡ ಅದೇ ಮಾಡಿದ್ದು. ಇವಾಗ ವಾಟ್ಸಪ್ ಓಪನ್ ಮಾಡಿದ್ರೆ ಅವ್ರದ್ದು ಬಂದಿರ್ತದೆ ಮಿಕ್ಸಿಂಗ್, ಆಲ್ರೆಡಿ ರೆಡಿಯಾಗಿ ಬಂದಿರ್ತದೆ.
ಯಾ ಹೌದು.
So he is that you know ಅಷ್ಟು ಕನ್ಸಿಸ್ಟೆಂಟ್ ಆಗಿ ವರ್ಕ್ ಮಾಡ್ತಾರೆ ಆ್ಯಂಡ್ ಕ್ವಾಲಿಟಿ ವರ್ಕ್. ಸೊ ಇದೆಲ್ಲ ಅವರು ನಂಗೆ ಆನ್ ಟೈಮ್ ಕೊಟ್ಟದಕ್ಕೆ I can create content.
S.
ಎಲ್ಲಾದರೂ ಈಗ ಸಾಧನ ನನಗೆ ವಿಡಿಯೋ ಫೈಲ್ ಸೆಂಡ್ ಮಾಡಲಿಲ್ಲ, ಅಥವಾ ಮ್ಯೂಸಿಕ್ ಬರಲಿಲ್ಲ, ಅಥವಾ ಮ್ಯಾನೇಜರ್ ಕೋಆರ್ಡಿನೇಟ್ ಮಾಡಲಿಲ್ಲ, ಅಥವಾ these people didn't came on time for the workshop, the for the showcase, ಅವ್ರ ಕ್ಲೈಂಟ್ ನನಗೆ ಲಾಸ್ಟ್ ಮೂಮೆಂಟಲ್ಲಿ ಬ್ಯಾಕ್ಔಟ್ ಮಾಡ್ದ, So ಇದು it's ecosystem, right?
hmm Hmm. Correct.
So ಅಥವಾ ನನಗೆ ಮಾಸ್ಟರ್ ಕ್ಲಾಸ್ಗೆ ಮಕ್ಕಳೇ ಬರಲಿಲ್ಲ. So it's it's because of them. ಈಗ ನಾನು ಯಾವಾಗಲೂ ಒಂದು ವರ್ಕ್ಶಾಪಲ್ಲಿ, ವರ್ಕ್ಶಾಪ್ ಎಂಡ್ ಆಗುವಾಗ ನಾನು ಅವರಿಗೆ thanks ಹೇಳ್ತೇನೆ, ಓಕೆ?
Hmm.
Because ಒಂದು ಸಂಡೇ, ಮೈ ಯೂಶುವಲ್ ಒಂದು ವರ್ಕ್ಶಾಪ್ ಸಂಡೇಸ್ ಆಗೋದು. ಒಂದು ಸಂಡೇದು if you giving five hours for a workshop, you think like, okay, we'll go to Kaushik Suvarna's workshop on this Sunday.
Hmm.
Bro, Sunday, it's a Sunday. It's not like any other day, right?
Yeah.
Yeah, for me, it's like I don't have a concept of Sunday, Monday and all. But for others, you have, you have a life, no? You have your job, school, college or anything. ಅದರಲ್ಲಿ ಸಿಗೋದೇ ಒಂದು ಸಂಡೇ.
Hmm.
ಅದರಲ್ಲಿ five hours you coming for my workshop, five hours.
Yeah.
It's a blessing, like you know you trusted my craft and you coming. ಅದು ಕೂಡ the place like Bangalore, ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ಟ್ರಾವೆಲ್ ಮಾಡೋದೇ ಹಸಲ್.
Hmm.
ನೀವು ಹೇಳಿದ್ರೆ ನಂಬುದಿಲ್ಲ, ನಂದು ನಾಗರ್ಬಾವಿಗೆ ಏನು ಮಾಸ್ಟರ್ ಕ್ಲಾಸ್ ಇದೆ, ಅರ್ನವ ಮಿಸ್.
Hmm.
ಮೊದಲು some people used to come from Whitefield. Where is Nagarbhavi? Where is Whitefield?
ಇನ್ನೊಂದು ಊರಿಂದ ಬಂದಂಗೆ ಅದು.
ಅದೇ ವೇರ್ is then ಇವಾಗಲೂ ಒಂದು student, she is coming from Chikkabanavara.
<chuckles>
So I'm like, Indiranagar, where is Nagarbhavi and where is Indiranagar? I am like, when people tell this, I am like, how? ನಾನು ಅಷ್ಟು ಪ್ಯಾಷನೇಟ್ ನಾನೇ ಇಲ್ಲ.
<chuckles>
ಆ ಅದು ಇವಾಗಲೂ ಬರ್ತಾರೆ, ಇವಾಗಲೂ ಬರ್ತಾರೆ, ದೂರ ದೂರದಿಂದ ಬರ್ತಾರೆ. ಕೆಲವು ಕೆಲವು ವರ್ಕ್ಶಾಪ್ಸ್ಗೆ ತುಮಕೂರು, ಧಾರವಾಡ, Belagavi ವರ್ಕ್ಶಾಪ್ಗೆ, not master class, workshop monthly once or twice ಆಗೋದು.
ಹ್ಮ್. ಹ್ಮ್. Yeah.
ಸೊ ಅದಕ್ಕೆ ಟ್ರಾವೆಲ್ ಮಾಡಿ ಬರ್ತಾರೆ.
Hmm hmm.
So I am blessed, like you know okay, trust ಮಾಡಿದ್ದಾರೆ ಆ್ಯಂಡ್ ಟೈಮ್ ಕೊಡ್ತಿದಾರಲ್ಲ.
Yeah.
ಒಬ್ಬ ಒಂದು ಮನುಷ್ಯ ಒಂದು ಟೈಮ್, ಅದು ಕೂಡ ಟ್ರಾವೆಲ್ ಮಾಡಿ, you know just for three four or five hours workshop, you are traveling almost eight to ten hours. So it's a blessing, yaar. It's not not only about Kaushik Suvarna and team.
Yeah.
It's about the one who trusted my craft, my clients support, you know, ಯಾರು ಸಪೋರ್ಟ್ ಮಾಡಿದ್ದಾರೆ, even my parents and my family and social media followers and ಯಾರೆಲ್ಲ ಫಾಲೋ ಮಾಡದೆ ನೋಡ್ತಿದ್ದಾರೆ ಅವರು
Yes. <laughs> Good one.
ಫಾಲೋ ಮಾಡಿ. So ಅವರು ಆ್ಯಂಡ್ ಏನೋ ಕಾಂಟೆಂಟ್ ಯಾರು ಶೇರ್ ಮಾಡ್ತಾರೆ ಅವರು, ಯಾರಿಗೆ ಕನೆಕ್ಟ್ ಆಗ್ತದೆ ಅವ್ರಿಗೆ.
<chuckles>
So it's a connection, it's a chain. ಇದು ಎಲ್ಲ ಇದ್ದದಕ್ಕೆ it this happened. ಇದೆಲ್ಲ ಇದ್ದದಕ್ಕೆ I have my logo and you know this Kaushik Suvarna.
Yeah.
So it's a blessing. And ನನಗೇನು ನನಗೆ ತುಂಬ ಸಪೋರ್ಟ್ ಮಾಡಿ, ಅಥವಾ ನಂದು ಒಬ್ಬನೇದೇ ಕಂಟೆಂಟ್ ನೋಡಿ, ನಾನು ಯಾವತ್ತೂ ಹೇಳೋದಲ್ಲ, ನಂದು ನೋಡಿ ಮತ್ತೆ ಎಲ್ಲರದ್ದು ಕಂಟೆಂಟ್ ನೋಡಿ, ಎಲ್ರಿಗೂ ಸಪೋರ್ಟ್ ಮಾಡಿ. If you feel like okay, he's able to do it, go and like his content, go and comment.
Hmm.
ನಿಮಗೆ ಖುಷಿ ಆದರೆ ಫಾಲೋ ಮಾಡಿ, ಶೇರ್ ಮಾಡಿ. ಒಬ್ಬನೇದಲ್ಲ, ನನ್ನಂತಲ್ಲ, ಎಲ್ಲರದ್ದು ಕಾಂಟೆಂಟ್ ನೋಡಿ, ಎಲ್ಲ Dance ಆರ್ಟಿಸ್ಟ್ ಅಥವಾ ಎನಿ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಾಂಟೆಂಟ್ ಇದೆ, ಕಾಮಿಡಿ ಇದೆ, Dance ಇದೆ, ಆರ್ಟ್ಸ್ ಇದೆ.
Hmm.
So go and support everyone's content ಅಷ್ಟೇ. ಅಂದರೆ everyone are giving the time. So ನಿಮಗೆ ಖುಷಿಯಾಗಿ ನೀವು ಕನೆಕ್ಟ್ ಆದರೆ ಮಾತ್ರ ಮಾಡಿ.
Yeah, very beautiful. And I guess ತುಂಬ ಜನ ಫಾಲೋವರ್ಸ್ ಮೇ ಬಿ ನೀವು ಈ ಥರ ಒಂದು ಮೆಂಟ್ಯಾಲಿಟಿಲಿ ವರ್ಕ್ ಮಾಡ್ತೀರಾ ಅಂತಲೇ ಇಷ್ಟಪಡ್ತಾರೆ. ನಿಮಗೆ ಮತ್ತೆ ಮತ್ತೆ ಕೆಲಸ ಕೊಡ್ತಾ ಇರ್ತಾರೆ ಸಾಕಷ್ಟು ಜನ ಕ್ಲೈಂಟ್ಸು.
ಹಾಂ,
because it's ಅಂದರೆ ಈ ಒಂದು ಏನು ಎಥಿಕ್ಸ್ ಇದೆ ಅವ್ರಿಗೂ ಅದು ವರ್ಕ್ ಆಗ್ತಿರುತ್ತೆ, ನಿಮಗೂ ಅದು ವರ್ಕ್ ಆಗ್ತಿರುತ್ತೆ.
ಹೌದೌದು. ಹ್ಞೂ,
And I had a very good chat with you and I got to know so many things.
my pleasure.
ನೀವು ನಿಮ್ಮ ಲೈಫ್ನ, ನಿಮ್ಮ Dance ನ ಹೇಗೆ ಫ್ರೆಂಡಾಗಿ ನೋಡಿದ್ದೀರಾ.
Yeah,
I I hope so ಇದು ಹೀಗೆ ಇರಲಿ ಅಂತ I wish and keep having fun.
Thank you, thank you so much.
Thank you so much.
<laughs>